ಎಸ್ ಎಸ್ ಎಲ್ ಸಿ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಎಸ್ ಎಸ್ ಎಲ್ ಸಿ ಅನ್ನೋದು ನಿಮ್ಮ ಜೀವನದಲ್ಲಿ ಪ್ರಮುಖ ಘಟ್ಟ. ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು, ಅಬ್ದುಲ್ ಕಲಾಂರಂಥ ವಿಜ್ಞಾನಿಗಳು, ಲೇಖಕರು, ಅವರೆಲ್ಲರೂ ಕೂಡ ಎಸ್ ಎಸ್ ಎಲ್ ಸಿಯಲ್ಲಿ ಜಸ್ಟ್ ಪಾಸ್ ಆಗಿ ತಮ್ಮ ಜೀವನವನ್ನು ಕಾಲೇಜು ದಿನಗಳಲ್ಲಿ ಸಾಕಷ್ಟು ಕ್ರಾಂತಿಕಾರಕ ಬದಲಾವಣೆ ಕಂಡು ಉನ್ನತ ಶೈಲಿಯಲ್ಲಿ ತಮ್ಮ ಜೀವನವನ್ನು ಕಟ್ಕೊಂಡಿದ್ರು. ಹಾಗೇನೇ ನಿಮ್ಮ ಜೀವನದಲ್ಲಿ ಕೂಡ ಎಸ್ ಎಲ್ ಸಿ ಪ್ರಮುಖ ಘಟ್ಟ. ಈ ಎಸ್ ಎಸ್ ಎಲ್ ಸಿ ಮುಗಿದ ನಂತರ ನಿಮ್ಮ ಜೀವನ ಮತ್ತೊಂದು ತಿರುವನ್ನು ಪಡ್ಕೋತತಿ. ಈ ಒಂದು ಸಂದರ್ಭದಲ್ಲಿ ನೀವು S S L C just pass ಆದರೂ ಕೂಡ ನಿಮ್ಮ ಕಾಲೇಜು ದಿನಗಳಲ್ಲಿ ಆ, ಹೆಚ್ಚು ಕ್ರಾಂತಿಕಾರಕ ಬದಲಾವಣೆಗಳಾಗಿ ನೀವು I A S ಅಧಿಕಾರಿ, ಕೆ ಎ ಎಸ್ ಅಧಿಕಾರಿ ಕೂಡ ಆಗ್ಬೋದು. ಅದಕ್ಕೆ ಜಸ್ಟ್ ಈಗ ಎಸ್ ಎಸ್ ಎಲ್ ಸಿ pass ಆಗೋದು ಹೇಗೆ? ಕೆಲವು ಸಬ್ಜೆಕ್ಟ್ಗಳಲ್ಲಿ ನೀವು ಸ್ವಲ್ಪ ಡಲ್ ಆಗಿರ್ಬೋದು, ಅಂದ್ರೆ ಅಭ್ಯಾಸದ ಕೊರತೆಯಿಂದಾಗಿ ಹಂಗಾಗಿರ್ಬೋದು. ಅದರಲ್ಲೂ ವಿಶೇಷವಾಗಿ ಗಣಿತ ನಿಮಗೆ ತುಂಬ ಕಷ್ಟನೂ ಅನಿಸಿರ್ಬೋದು. ಎಸ್ ಎಸ್ ಎಲ್ ಸಿ ಗಣಿತದಲ್ಲಿ ಶೇಕಡಾ ಐವತ್ತು ಅಂಕ ಗಳಿಸೋದು ಹೇಗೆ? ಎಸ್ ಎಸ್ ಎಲ್ ಸಿ ಗಣಿತ ಪಾಸಿಂಗ್ ಟಾನಿಕ್. ಈ ಟಾನಿಕ್ ತುಂಬ ವರ್ಕ್ ಆಗುವಂಥ ಟಾನಿಕ್. ಈಗೇನು ನಾವು ಹೇಳ್ತಾ ಇವಿಷ್ಟನ್ನು ನೀವು ಪರ್ಫೆಕ್ಟ್ ಮಾಡಿಬಿಟ್ರೆ ಖಂಡಿತವಾಗ್ಲೂ ಕೂಡ ಈ ಬರುವಂಥ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಗ್ಯಾರಂಟಿ ಎಂಬತ್ತಕ್ಕೆ ನಲವತ್ತು ಅಂಕ ತಗೊಂಡೇ ತಗೋತೀರಿ. ಯಾಕಂದ್ರೆ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ಹೊಸ ಎರಡು ಮಾದರಿ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡಿ, ಮಂಡಳಿಯ ಹಲವಾರು ವರ್ಷಗಳ ಕಳೆದ ಹಲವಾರು ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನು ಅನಾಲಿಸಿಸ್ ಮಾಡಿ, ಪ್ರತಿ ಚಾಪ್ಟರ್ನಲ್ಲಿ ಕೂಡ ಇಂಥ ಗ್ಯಾರಂಟಿ ಬರ್ತಾವಂತ ನಾವು ನಿಖರವಾಗಿ ಪ್ರಾಕ್ಟಿಕಲ್ ಆಗಿ ನಿಮಗೆ ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತೇವೆ. ಈ ವಿಡಿಯೋದಲ್ಲಿ ನಾವು ಎಸ್ ಎಸ್ ಎಲ್ ಸಿ ಗಣಿತ ಪಾಸಿಂಗ್ ಟಾನಿಕ್ ಏನೆಲ್ಲ ಮಾಡಿದ್ರೆ ನಾವು ಎಸ್ ಎಲ್ ಸಿ ಗಣಿತದಲ್ಲಿ ಶೇಕಡಾ ಐವತ್ತರ ಅಂಕ ಗಳಿಸ್ಬೋದು, ಅಂದ್ರೆ ಎಂಬತ್ತಕ್ಕೆ ನಲವತ್ತು ಅಂಕ ಗಳಿಸ್ಬೋದು ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೇವೆ. ಮುಂದಿನ ಭಾಗದಲ್ಲಿ ಪ್ರತಿ ಭಾಗದಲ್ಲಿ ಕೂಡ ಎರಡು ಅಂಕ ಗಳಿಸೋದು ಹೇಗೆ, ಮೂರು ಅಂಕ ಗಳಿಸೋದು ಹೇಗೆ, ನಿಖರವಾಗಿ ತುಂಬಾ ಸುಲಭವಾಗಿ ಅರ್ಥ ಆಗೋ ರೀತಿಯಲ್ಲಿ ನಿಮಗೆ ಒಂದು ಒಂದು ಸಮಸ್ಯೆ ತಿಳಿಸಿ, ಒಂದು ಬಿಟ್ಟು ಎರಡು ಸಮಸ್ಯೆ ತಿಳಿಸಿ, ನೀವು ಅದನ್ನು ಅರ್ಥ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡೋದಕ್ಕೆ ಒಂದು ಆ ಥರದ ಐದಾರು ಸಮಸ್ಯೆ ಬಿಡಿಸ್ತದೆ. ಇಷ್ಟೇ ಲೆಕ್ಕ ಒಂದು ಹನ್ನೊಂದು ಹತ್ತು ಹತ್ತು ಎಂಟತ್ತು ಟೈಪ್ ಲೆಕ್ಕಗಳಿದಾವೆ. ಅವನಷ್ಟು ಕಲ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಕೂಡ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಗಣಿತದಲ್ಲಿ ಶೇಕಡಾ ಐವತ್ತು ಅಂಕ ಗಳಿಸೇ ಗಳಿಸ್ತೀರಿ. ಮುಂದೆ ನಿಮ್ಮ ಜೀವನದಲ್ಲಿ ಈ ಫಲಿತಾಂಶ ಕೂಡ ಉತ್ತಮ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಪಾಸಿಂಗ್ ಟಾನಿಕ್ ಅನ್ನ ಶುರು ಮಾಡ್ತಾ ಇದ್ದೀವಿ. ಎಸ್, ಸಮಾಂತರ ಶ್ರೇಣಿ ಮೇಲೆ ಎರಡು ಅಂಕದ ಒಂದು ಪ್ರಶ್ನೆ ಗ್ಯಾರಂಟಿ ಕೇಳೇ ಕೇಳ್ತಾರ. ಸಮಾಂತರ ಶ್ರೇಣಿಯ ಎರಡನೇ ಪದ ಕಂಡುಹಿಡಿಯುವ ಸೂತ್ರ ಬಳಸಿ ಮಾಡುವಂತ ಸಮಸ್ಯೆ. ಉದಾಹರಣೆಗೆ ಏಳು ಐದು ಹನ್ನೆರಡು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಹತ್ತನೇ ಪದ ಕಂಡುಹಿಡಿಯಿರಿ, ಈ ತರ. ಅಥವಾ ಒಂದು ಸಮಾಂತರ ಶ್ರೇಣಿ ಕೊಟ್ಟು ಎರಡು ಪ್ಲಸ್ ಐದು ಪ್ಲಸ್ ಎಂಟು ಪ್ಲಸ್ ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ, ಸೂತ್ರ ಬಳಸಿ ಕಂಡುಹಿಡಿಯಿರಿ. ಇವು ಎರಡೂ ಪರ್ಫೆಕ್ಟ್ ಮಾಡಿಬಿಟ್ರೆ ಗ್ಯಾರಂಟಿ ಎರಡು ಅಂಕ ಬೀಳ್ತವೆ ನಿಮಗೆ. ಇದನ್ನು ಕಲಿಯೋದು ಹೇಗೆ, ಎಸ್ ಎನ್ ಸೂತ್ರ ಬಳಸಿ ಲೆಕ್ಕ ಮಾಡೋದು ಹೇಗೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ಚರ್ಚೆ ಮಾಡೋಣ. ಜಸ್ಟ್ ನಿಮಗೆ ಎನ್ ಸೂತ್ರ ಬಳಸಿ ಲೆಕ್ಕ ಮಾಡೋದು, ಎಸ್ ಎನ್ ಸೂತ್ರ ಬಳಸಿ ಲೆಕ್ಕ ಮಾಡೋದು, ಇವೆರಡು ಪರ್ಫೆಕ್ಟ್ ಆಗಿಬಿಟ್ರೆ ಗ್ಯಾರಂಟಿ ಎರಡು ಅಂಕ ಬೀಳ್ತವೆ. ಇಲ್ಲಿ ಎರಡು ಅಂಕ ಗಳಿಸಿದ್ವಿ. ನೆಕ್ಸ್ಟ್ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಇಲ್ಲಿ ವರ್ಜಿಸುವ ವಿಧಾನ ಮೇಲಿನ ಒಂದು ಸಮಸ್ಯೆ ಗ್ಯಾರಂಟಿ ಇರ್ತೈತಿ. ನೀವು ಎಲ್ಲಾ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಈ ಸಮಸ್ಯೆ ಇದ್ದ ಐತಿ.
ತುಂಬಾ ಸುಲಭ ಅದು. ಅಲ್ಲಿ ಕೂಡ ಹೆಂಗ್ ಸುಲಭ ಕೊಟ್ಟಿರ್ತಾರಂದ್ರ ನೇರವಾಗಿ ಒಂದು ಚರಾಕ್ಷರದ ಸಹಗುಣಕ ಸಮ ಕೊಟ್ಟಿರ್ತಾರ, ಚಿಹ್ನೆನೂ ವಿರುದ್ಧ ಕೊಟ್ಟಿರ್ತಾರೆ. ಡೈರೆಕ್ಟ್ ಆಗಿ ನೀವು ಕೂಡಿಸಲಾಗಿ ಎಂದು ಒಂದು ಚರಾಕ್ಷರ ಕ್ಯಾನ್ಸಲ್ ಮಾಡಿಬಿಟ್ರೆ ತುಂಬಾ ಸುಲಭವಾಗಿ ಒಂದು ಎರಡು ಮೂರು ಸ್ಟೆಪ್ ಒಳಗೆ ಉತ್ತರ ಬಂದ್ಬಿಡ್ತೈತಿ. ಇದು ಗ್ಯಾರಂಟೆಡ್. ಇಲ್ಲಿ ಎರಡು ಅಂಕ ಗಳಿಸ್ಬೋದು ನೀವು. ಇನ್ನು ವರ್ಗ ಸಮೀಕರಣದ ಶೋಧಕ, ಇಲ್ಲಿ ವರ್ಗ ಸಮೀಕರಣ ಮೇಲೆ ಗ್ಯಾರಂಟಿ ಎರಡು ಅಂಕದ ಪ್ರಶ್ನೆ ನಿರೀಕ್ಷೆ ಮಾಡ್ಬೋದು. ವರ್ಗ ಸಮೀಕರಣ ಮೂಲಗಳನ್ನ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳ್ಬೋದು. ಅಥವಾ ವರ್ಗ ಸಮೀಕರಣದ ಶೋಧಕ, ಒಂದು ವರ್ಗ ಸಮೀಕರಣ ಕೊಟ್ಟು ವರ್ಗ ಸಮೀಕರಣದ ಶೋಧಕ ಕಂಡುಹಿಡಿದು ಬೆಲೆಗಳನ್ನ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಆ ಶೋಧಕದ ಸಮಸ್ಯೆ ಅಂತೂ ತುಂಬಾ ಸುಲಭ ಐತಿ. ಅದು ನೀವು ಕಲ್ ಕರೆಕ್ಟ್ ಕಲ್ಕೊಂಡ್ಬಿಟ್ರೆ ಎರಡು ಅಂಕ ತುಂಬಾ ಸುಲಭವಾಗಿ ಗಳಿಸ್ಬೋದು. ಯಾಕಂದ್ರೆ ಇಲ್ಲಿ ಆ ಎರಡು ಅಂಕದ ಎರಡು ಪ್ರಶ್ನೆಗಳು ಅಥವಾ ಪ್ರಶ್ನೆಗಳು ಬರೋದ್ರಿಂದ ಬಹುತೇಕ ವರ್ಗ ಸಮೀಕರಣಗಳ ಪಾಠದ ಮೇಲೆ ಎರಡು ಅಂಕದ ಅಥವಾ ಪ್ರಶ್ನೆ ಬರೋ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಶೋಧಕ ನಿಮಗೆ ಅಪವರ್ತನದಿಂದ ವರ್ಗಮೂಲ ಕಂಡುಹಿಡಿಯೋದು ಕಷ್ಟ ಅನಿಸಿದ್ರೆ ಶೋಧಕದ ಸಮಸ್ಯೆ ತುಂಬಾ ಸುಲಭ ಇರುತ್ತೆ. Just B square minus four A C ಒಳಗೆ ಬಿ ಬೆಲೆ, ಎ ಬೆಲೆ, ಸಿ ಬೆಲೆ ತುಂಬಿ ಸುಲಭೀಕರಿಸಿದ್ರೆ ನಮಗೆ ಶೋಧಕದ ಬೆಲೆ ಸಿಗ್ತತಿ. ಅದು ಸೊನ್ನೆಗೆ ಸಮ ಇದ್ರೆ ವಾಸ್ತವ ಮತ್ತು ಸಮ, ಸೊನ್ನೆಗಿಂತ ದೊಡ್ಡದಿದ್ರೆ ಮೂಲಗಳು ವಾಸ್ತವ ಮತ್ತು ಭಿನ್ನ, ಸೊನ್ನೆಗಿಂತ ಚಿಕ್ಕದಿದ್ರೆ ಊಹಾ ಸಂಖ್ಯೆಗಳು. ಜಸ್ಟ್ ಇಷ್ಟ ಐತಿ. ಹಾಗಾಗಿ ಇಲ್ಲಿ ನೀವು ಶೋಧಕ ಕಂಡ ಕಲ್ಕೊಂಡ್ಬಿಟ್ರೆ ಎರಡು ಅಂಕ ಈಸಿ ಗಳಿಸ್ಬೋದು. ಬಹುಪದೋಕ್ತಿಗಳ ಪಾಠಕ್ಕ ಆ ಐದು ಅಂಕ ಯೂಶಲಿ ಕೇಳ್ತಾರ, ಮೂರ್ ಅಂಕದ ಒಂದು ಪ್ರಶ್ನೆ ಗ್ಯಾರಂಟಿ. ಆಮೇಲೆ ಎರಡು ಅಂಕದ ಪ್ರಶ್ನೆ ಕೇಳ್ಬೋದು. ಎರಡು ಅಂಕದ ಪ್ರಶ್ನೆ ಕೇಳಿದ್ರೆ ಜಸ್ಟ್ ಒಂದು ಬಹುಪದೋಕ್ತಿ ಕೊಟ್ಟು ಅದಕ್ಕೆ ಶೂನ್ಯತೆ ಕಂಡುಹಿಡಿರಿ ಅಂತ ಕೇಳ್ಬೋದು, ಅಥವಾ ಬಹುಪದೋಕ್ತಿ ಕೊಟ್ಟ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿರಿ ಅಂತ ಕೇಳ್ಬೋದು. ಎರಡು ಅಂಕದ ಪ್ರಶ್ನೆ ಮಿಸ್ ಆದ್ರೆ ಏನಾಕತಿ, ಒಂದ್ ಅಂಕದ ಎರಡು ಪ್ರಶ್ನೆ ಕೊಡ್ತಾರೆ. ಅಲ್ಲಿ ಬಹುಪದೋಕ್ತಿ ಶೂನ್ಯತೆ ಒಂದು ಗ್ರಾಫ್ ಕೊಟ್ಟು ಶೂನ್ಯತೆಗಳ ಸಂಖ್ಯೆ ಎಷ್ಟಂತ ಕೇಳ್ಬೋದು. ಒಂದು ಬಹುಪದೋಕ್ತಿ ಕೊಟ್ಟು ಇದರ ಡಿಗ್ರಿ ಎಷ್ಟಂತ ಕೇಳ್ಬೋದು. ಬಹಳ ಸುಲಭವಾಗಿ ನೀವು ಐದಕ್ಕೆ ಐದು ಅಂಕ ಗಳಿಸ್ಬೋದಲ್ಲೇ. ಅದನ್ನ ನಾವು ಇಲ್ಲಿ ಎರಡು ಅಂಕ ಕನ್ಸಿಡರ್ ಮಾಡಿದ್ವಿ. ಇದು ತುಂಬಾ ಸುಲಭ, ಎರಡಕ್ಕೆ ಎರಡು ಅಂಕ ತಗೋಬಹುದು. ಇನ್ನು ಸಂಭವನೀಯತೆ ಪಾಠದ ಮೇಲೆ ಕೂಡ ತುಂಬಾ ಸುಲಭವಾಗಿ ಎರಡಕ್ಕೆ ಎರಡು ಅಂಕ ಗಳಿಸ್ಬೋದು. ಹೇಗೆಂದ್ರೆ ಜಸ್ಟ್ ಅವರು ಏನ್ ಮಾಡಿರ್ತಾರೆ, ಇತ್ತೀಚೆಗೆ ಒಂದೇ ರೀತಿಯ ಸಮಸ್ಯೆಯನ್ನು ಕೇಳ್ತಾ ಇದ್ದಾರೆ. ಆ, ಒಂದರಿಂದ ಹದಿನೈದರವರೆಗಿನ ಸಂಖ್ಯೆಗಳನ್ನು ನಮೂದಿಸಿರುವ ಹದಿನೈದು ಬೆಲೆಗಳನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಲಾಗಿದೆ. ಯಾದೃಚ್ಛಿಕವಾಗಿ ಒಂದು ಬೆಲೆಯನ್ನು ಹೊರತೆಗೆದಾಗ ಹೊರತೆಗೆಯುವಂಥ ಬೆಲೆ ಅವಿಭಾಜ್ಯ ಸಂಖ್ಯೆಯಾಗಿರೋ ಸಂಭವನೀಯತೆ ಕಂಡುಹಿಡಿಯಿರಿ, ಹೊರತೆಗೆಯುವಂಥ ಬೆಲೆ ಸಮಸಂಖ್ಯೆಯಾಗಿರೋ ಸಂಭವನೀಯತೆ, ಈ ಥರ ಸ್ವಲ್ಪ ಬದಲಾವಣೆ ಮಾಡಿ ಕೇಳ್ತಾರೆ. ತುಂಬಾ ಸುಲಭ ಇರ್ತಾವೆ. ಅವನು ಮಾಡೋದು ಹೇಗೆ ಅನ್ನೋದನ್ನ ನಾವು ತಿಳಿಸ್ಕೊಡ್ತೇವೆ. ಆದ್ರೆ ಸಂಭವನೀಯತೆ ಪಾಠದ ಮೇಲೆ ಗ್ಯಾರಂಟಿ ಎರಡು ಅಂಕ ಈಸಿಯಾಗಿ ಗಳಿಸ್ಬೋದು. ನಿರ್ದೇಶಾಂಕ ರೇಖಾಗಣಿತದಲ್ಲಿ ಕೂಡ ಅಲ್ಟರ್ನೇಟ್ ಹೆಂಗೆ ಎ ಎನ್ ಎಸ್ ಎನ್ ಎರಡರಾಗ ಒಂದು ಗ್ಯಾರಂಟಿ ಕೇಳ್ತಾರ. ಇಲ್ಲಿ ದೂರ ಕಂಡುಹಿಡಿಯೋ ಸೂತ್ರ ಬಳಸಿ ದೂರ ಕಂಡುಹಿಡಿಯೋದು, ಎರಡು ಬಿಂದುಗಳನ್ನ ನಿರ್ದಿಷ್ಟ ಅನುಪಾತದಲ್ಲಿ ವಿಭಾಗಿಸುವಂತ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯೋದು. ಎರಡು ಇದು ಕೂಡ square root of x two minus x one whole square plus y two minus y one whole square. ಇದು ನೆಕ್ಸ್ಟ್ ಇಲ್ಲಿ m one x two plus m two x one upon m one plus m two, m two m one y two plus M two Y one upon M one plus M two.
ಇದು ಕೂಡ ತುಂಬಾ ಸುಲಭ ಇದಾವೆ, ತುಂಬಾ ಚಿಕ್ಕ ಸೂತ್ರಗಳಿದಾವೆ. ಎರಡು ಪರ್ಫೆಕ್ಟ್ ಮಾಡಿಬಿಟ್ರೆ ನಿಮ್ಗೆ ಎರಡಕ್ಕೆ ಎರಡು ಅಂಕ ಈಸಿಯಾಗಿ ಸಿಗ್ತಾವೆ. ಹಾಗಾಗಿ ಇವು ಎರಡು ಪರ್ಫೆಕ್ಟ್ ಮಾಡಿದ್ರೆ ಎರಡಕ್ಕೆ ಎರಡು ಅಂಕ ಈಸಿಯಾಗಿ ಗಳಿಸ್ಬೋದು. ದೂರ ಕಂಡುಹಿಡಿಯೋದು ಮತ್ತು ಭಾಗ ಪ್ರಮಾಣ ಸೂತ್ರ. ಇವು ಎರಡು ಅಂಕದ ಪ್ರಶ್ನೆಗಳು, ಆರು ಪ್ರಶ್ನೆಗಳದು. ಟೋಟಲ್ ಎಂಟರೊಳಗೆ ಆರು ಪ್ರಶ್ನೆ ನಾವು ಗ್ಯಾರಂಟಿ ಹೇಳ್ಬೋದು. ಇನ್ನು ಸಂಖ್ಯಾಶಾಸ್ತ್ರದಲ್ಲಿ ನೇರ ವಿಧಾನದ ಸರಾಸರಿ ಕಂಡುಹಿಡಿಯೋದು, ಸರಾಸರಿ ಕಂಡುಹಿಡಿಯೋಕೆ ಸಾಕಷ್ಟು ಮೆಥಡ್ ಇದಾವು. ಸರಾಸರಿ ಕಂಡುಹಿಡಿಯೋದು, ಮಧ್ಯಾಂಕ ಕಂಡುಹಿಡಿಯೋದು, ಬಹುಲಕ ಕಂಡುಹಿಡಿಯೋದು. ಈ ಮೂರೊಳಗೆ ಎರಡು ಪರ್ಫೆಕ್ಟ್ ಮಾಡಿದ್ರೆ ಸಾಕು, ಗ್ಯಾರಂಟಿ ಮೂರು ಅಂಕ ಬೀಳ್ತಾವೆ. ಯಾಕಂದ್ರೆ ಸಂಖ್ಯಾಶಾಸ್ತ್ರ ಪಾಠದ ಮೇಲೆ ಗ್ಯಾರಂಟಿ ಅಥವಾ ಪ್ರಶ್ನೆ ಇರ್ತದೆ. ಅಥವಾ ಪ್ರಶ್ನೆಗಳು ಮೂರು ಅಂಕದ ನಾಲ್ಕು ಇರ್ತಾವೆ. ಅದರಲ್ಲೂ ವಿಶೇಷ ಸಂಖ್ಯಾಶಾಸ್ತ್ರ ಮೇಲೆ ಅಥವಾ ಪ್ರಶ್ನೆ ಇದ್ದೇ ಇರ್ತೈತಿ. ಹಾಗಾಗಿ ನೀವು ಸರಾಸರಿ, ಮಧ್ಯಾಂಕ, ಬಹುಲಕ ಮೂರೊಳಗೆ ಎರಡು ಪರ್ಫೆಕ್ಟ್ ಆದ್ರೆ ಸಾಕು, ಮೂರಕ್ಕೆ ಮೂರು ಸುಲಭವಾಗಿ ಸಿಗ್ತಾವೆ. ಬಹುಲಕ ಕಲ್ಕೊಂಡ್ಬಿಟ್ರಂತೂ ಈಸಿಯಾಗಿ ನಿಮಗೆ ಅಲ್ಲೇನು ಎಕ್ಸ್ಟ್ರಾ ಕಾಲಮ್ ಎಕ್ಸ್ಟೆಂಡ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಸೂತ್ರ ಹಚ್ಚಿ F one, F zero, F two ಬೆಲೆ ಬರೆಯೋದು, ಎಚ್ ಬೆಲೆ ಬರೆದ್ಬಿಟ್ರೆ ಈಸಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ಬೋದು. ಹಾಗಾಗಿ ಸಂಖ್ಯಾಶಾಸ್ತ್ರ ಮೂರಕ್ಕೆ ಮೂರು ಅಂಕ ಹಿಡಿಬೋದು ನೀವು. ಇನ್ನು ವಾಸ್ತವ ಸಂಖ್ಯೆಗಳ ಘಟಕದ ಮೇಲೆ ಐದು ಅಂಕ ಕೇಳ್ತಾರ. ಐದು ಅಂಕ ಮೂರು ಅಂಕದ ಒಂದು ಪ್ರಶ್ನೆ, ಒಂದು ಅಂಕದ ಎರಡು ಪ್ರಶ್ನೆ ಕೇಳ್ಬೋದು, ಅಥವಾ ಮೂರು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ ಹಿಂಗೂ ಕೇಳ್ಬೋದು. ಇಲ್ಲಿ ಇತ್ತೀಚೆಗೆ ರೂಟ್ ಟೂ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಅದನ್ನು ತುಂಬಾ ಸುಲಭವಾಗಿ ಸಾಧಿಸೋದು ಹೇಗೆ, ಹೆಂಗೆ ನೆನಪಿಟ್ಕೊಳ್ಳೋದು, ಟ್ರಿಕ್ಸ್ ಬಳಸಿ ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೇವೆ ನಾವು. ಮೂರು ಆಪ್ಷನ್ಸ್ ಇದಾವೆ, root three, root two, root five. ಮೂರು ಪರ್ಫೆಕ್ಟ್ ಮಾಡಿಬಿಟ್ರೆ ಎರಡರ ಮೂರಾಗ ಯಾವ್ದಾರ ಒಂದು ಕೇಳ್ತಾರ. ಮೂರಕ್ಕೂ ಸೇಮ್ ಟ್ರಿಕ್ ಅಪ್ಲೈ ಆಕೈತೆ. ಅಲ್ಲಿ ಒಂದಿಷ್ಟು ಗ್ಯಾರಂಟೆಡ್ ಹೇಳಿಕೆಗಳಿದಾವೆ, ಅಂಥವು ಸ್ವಲ್ಪ ನೆನ್ಪಿಟ್ಕೊಂಡ್ಬಿಟ್ರೆ ಈಸಿಯಾಗಿ ನೀವು ಸಾಧಿಸ್ಬೋದು ಇದನ್ನ. ಇನ್ನು ಬಹುಪದೋಕ್ತಿ ಮೇಲೆ ಮೂರು ಅಂಕದ ಒಂದು ಪ್ರಶ್ನೆ ಗ್ಯಾರಂಟಿ ಕೇಳ್ತಾರೆ. ಹೆಂಗಂದ್ರೆ ಒಂದು ಬಹುಪದೋಕ್ತಿ ಕೊಟ್ಟು ಈ ಬಹುಪದೋಕ್ತಿ ಶೂನ್ಯತೆಯನ್ನ ಕಂಡುಹಿಡಿದು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನ ತಾಳೆ ನೋಡಿ. ಶೂನ್ಯತೆ ಕಂಡುಹಿಡಿದು ಅದನ್ನ ಅಲ್ಫಾ ಬೀಟಾ ಅಂತ ತಗೋತೀರಿ. ಶೂನ್ಯತೆ ಕಂಡುಹಿಡಿದು ಆಮೇಲೆ ಬಹುಪದೋಕ್ತಿಯನ್ನ ವರ್ಗ ಬಹುಪದೋಕ್ತಿ ಹೋಲಿಸಿ ಎ ಬಿ ಸಿ ಬೆಲೆ ಬರ್ಕೊಂಡು ಶೂನ್ಯತೆಗಳ ಮೊತ್ತ ಮೈನಸ್ ಬಿ ಬೈ ಎ, ಶೂನ್ಯತೆಗಳ ಗುಣಲಬ್ಧ ಸಿ ಬೈ ಎ ಬರ್ಕೊಂಡು ಇಲ್ಲಿ ನೀವು ಕಂಡುಹಿಡಿದ ಶೂನ್ಯತೆ ಮತ್ತು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಕ್ಕೆ ಟ್ಯಾಲಿ ಆಗ್ತಾವಲ್ಲನ್ನ ಚೆಕ್ ಮಾಡೋದು ತುಂಬಾ ಸುಲಭ ಇದೆ. ಒಂದ್ ಎರಡು ಮೂರು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿದ್ರೆ ಇಷ್ಟು ಸರಳ ಐತೆ ಅಂತ ನಿಮಗೆ ಅನಿಸ್ತೈತಿ. ಆ ಥರ ಸರಳವಾಗಿ ತಿಳಿಸ್ಕೊಡ್ತಾವೆ. ಇದು ನಿಮ್ಗೆ ಗ್ಯಾರಂಟಿ ಮೂರಕ್ಕೆ ಮೂರು ಅಂಕ ತಗೋಬೋದು ಇಲ್ಲಿ ನೀವು. ಎರಡು ಪ್ರಮೇಯಗಳನ್ನ ಕೇಳ್ತಾರೆ ಇಲ್ಲಿ. ಎರಡು ಪ್ರಮೇಯ, ಒಂದು ತ್ರಿಭುಜದ ಮೇಲಿನ ಪ್ರಮೇಯ ಇರ್ತೈತಿ. ತ್ರಿಭುಜದ ಮೇಲೆ ಐದು ಪ್ರಮೇಯಗಳಿದಾವು. ಐದು ಪ್ರಮೇಯ ಯಾವಂದ್ರೆ ತೇ ಖೋಖರ್ ನಿರ್ಧಾರ ಕೋನ ಪ್ರಮೇಯ, ಥೇಲ್ಸ್ ಪ್ರಮೇಯ, ಬಾಬಾಬಾ ನಿರ್ಧಾರ ಕೋನ, ಬಾಕೋಬಾ ನಿರ್ಧಾರ ಕೋನ, ನೆಕ್ಸ್ಟ್ ಥೇಲ್ಸ್ನ ವಿಲೋಮ ಪ್ರಮೇಯ. ಥೇಲ್ಸ್ನ ವಿಲೋಮ ಪ್ರಮೇಯ ಅಂದ್ರೆ ವಿಲೋಮ ಪ್ರಮೇಯ ಇತ್ತೀಚೆಗೆ ಬಹಳಷ್ಟು ವರ್ಷಗಳಿಂದ ಕೇಳಿಲ್ಲ, ಕೇಳೋ ಸಾಧ್ಯತೆ ಕಡಿಮೆ. ಆದ್ರೂ ಕೂಡ ಅವನ್ನ ನಾವು ಪ್ರಾಕ್ಟೀಸ್ ಮಾಡುವ. ಇವು ನಾಲ್ಕರೊಳಗೆ ಒಂದು ಗ್ಯಾರಂಟಿ ಇರ್ತೈತಿ. ಇನ್ನು ಮೂರು ಅಂಕದ ಒಂದು ಪ್ರಮೇಯ ವೃತ್ತಗಳ ಪಾಠದ ಮೇಲೆ ಇರ್ತೈತಿ. ಅಲ್ಲಿ ಇರೋ ಎರಡೇ ಸಾಧ್ಯತೆ, ಟೆನ್ ಪಾಯಿಂಟ್ ಒನ್ ಪ್ರಮೇಯ, ಟೆನ್ ಪಾಯಿಂಟ್ ಟೂ ಪ್ರಮೇಯ.
ಅವು ಎರಡೂ ಪರ್ಫೆಕ್ಟ್ ಮಾಡಿಬಿಟ್ರೆ ನೀವು ಈಸಿಯಾಗಿ ಮೂರಕ್ಕೆ ಮೂರು ಅಂಕ ಗಳಿಸ್ಬೋದು. ಅಲ್ಲಿ ಇರೋ ಎರಡು ಆಪ್ಷನ್ ಎರಡೂ ಪರ್ಫೆಕ್ಟ್ ಮಾಡ್ಬೇಕು. ಎರಡು ಪರ್ಫೆಕ್ಟ್ ಮಾಡಿದ್ರೆ ಮೂರು ಅಂಕ ಇರ್ತೈತಿ. ಇಲ್ಲಿ ನೀವು ಒಂದು ಮೂರು ಪ್ರಮೇಯ ಫುಲ್ ಪರ್ಫೆಕ್ಟ್ ಮಾಡಿ, ತೇಲ್ಸ್ ಪ್ರಮೇಯ, ಕೋಕೋ ನಿರ್ಧಾರಕ ಪ್ರಮೇಯ ಅವು ಕೇಳ್ಬೋದು. ಇನ್ನು ಎರಡು ಮೂರು ಪ್ರಮೇಯ ಏನೈತಲ್ಲ, something is better than nothing, at least ಚಿತ್ರ, ದತ್ತ, ಸಾಧನೆಯ ರಚನೆ ಇಷ್ಟು ನೆನಪಿಟ್ಕೊಂಡ್ರು ಕೂಡ ನಿಮಗೆ ನಾಲ್ಕಕ್ಕೆ ನಾಲ್ಕು ಪುಳ್ಳಿ ಅಂದರೆ ಎರಡೂವರೆ ಮೂರು ಆದರೂ ಬೀಳ್ತಾವೆ. ಅದಕ್ಕೆ ಅವನ್ನ ಹಂಗೆ ಮಾಡಿರಿ, ಇಲ್ಲಿ ಏಳು ಅಂಕ ಗಳಿಸ್ಬೋದು. ಇನ್ನು ನಕ್ಷಾ ವಿಧಾನ, ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳನ್ನು ನಕ್ಷೆ ಮೂಲಕ ಬಿಡಿಸೋದು, ಇದು ಅಂತೂ ನೀವು ನಾಲ್ಕಕ್ಕೆ ನಾಲ್ಕು ಅಂಕ ಗಳಿಸ್ಬೋದು, ಅಷ್ಟು ಸುಲಭ ಐತಿ. ಕೋಷ್ಟಕಕ್ಕೆ ಎರಡು ಅಂಕ ಇರ್ತೈತಿ, ಎರಡು ಕೋಷ್ಟಕ ಬಳಸಿ ಎರಡು ಸರಳ ರೇಖೆ ಎಳೆದ್ರೆ ಒಂದು ಅಂಕ ಇರ್ತೈತಿ. ಆಮೇಲೆ ಎರಡು ಸರಳ ರೇಖೆಗಳು ಛೇದಿಸ್ತವು, ಅದನ್ನ ಛೇದನ ಬಿಂದುವನ್ನು ಎಕ್ಸ್ ಅಕ್ಷಕ್ಕೆ ವೈ ಅಕ್ಷಕ್ಕೆ ಲಂಬ ಎಳೆದ್ರ ಎಕ್ಸ್ ಬೆಲೆ ವೈ ಬೆಲೆ ಬರೆದ್ರೆ ನಾಲ್ಕಕ್ಕೆ ನಾಲ್ಕು ಅಂಕ ಈಸಿಯಾಗಿ ಎಲ್ಲರೂ ಮಾಡ್ಬೋದಂತ ಸಮಸ್ಯೆ. ಇಲ್ಲಿ ನಾಲ್ಕಕ್ಕೆ ನಾಲ್ಕು ಅಂಕ ಗಳಿಸ್ಬೋದು. ಅಂಕದ ಪ್ರಶ್ನೆಗಳು ಕನಿಷ್ಠ ಎಂಟು ಗಳಿಸ್ಬೋದು ನೀವು. ಹೆಂಗಂದ್ರೆ ಈ ಬಹುಪದೋಕ್ತಿಗಳ ಪಾಠ ಐತಲ್ಲ, ಅದ್ರೊಳಗೆ ಜಸ್ಟ್ ಒಂದು ಗ್ರಾಫ್ ಕೊಡ್ತಾರ, ಶೂನ್ಯತೆಗಳು. ಈ ನಕ್ಷೆಯಲ್ಲಿ ಶೂನ್ಯತೆಗಳ ಸಂಖ್ಯೆ ಎಷ್ಟಂದ್ರೆ ಈ ನಕ್ಷೆ ಎಕ್ಸ್ ಎಕ್ಸ್ ಅನ್ನು ಎಷ್ಟು ಕಡೆ ಛೇದಿಸೈತಿ, ಒಂದು ಎರಡು ಮೂರು. ಹಾಗಾಗಿ ಈ ಬಹುಪದೋಕ್ತಿಯ ಇಲ್ಲಿ ಶೂನ್ಯತೆಗಳ ಸಂಖ್ಯೆ ಮೂರು, ಇದನ್ನು ಕೇಳ್ಬೋದು. ನೆಕ್ಸ್ಟ್ ಬಹುಪದೋಕ್ತಿಯ ಡಿಗ್ರಿ ಕೇಳ್ಬೋದು. ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳೊಳಗ ಗ್ಯಾರಂಟಿ ಎರಡು ಪ್ರಶ್ನೆ ಕೇಳ್ತಾರೆ, ಒಂದು ಬಹು ಆಯ್ಕೆ ಪ್ರಶ್ನೆ, ಒಂದು ನೇರ ಪ್ರಶ್ನೆ ಕೇಳ್ತಾರೆ. ಅಲ್ಲಿ ಎರಡು ಅವುಗಳ ಸಹಗುಣಕಗಳ ಸಂಬಂಧ A one upon A two is not equal to B one upon B two ಆಗಿದ್ರ ಕಂಡೀಷನ್ಸ್ ಬರ್ತಾವೆ. ಅವು ನಕ್ಷೆಗಳು ಹೆಂಗಾಗ್ತಾವೆ, ಛೇದಿಸ್ತಾವು, ಅವುಗಳ ಪರಿಹಾರ ಎಷ್ಟಿರ್ತಾವು, ಒಂದೇ ಪರಿಹಾರ, ಅವುಗಳ ಸ್ಥಿರನೋ ಅಸ್ಥಿರನೋ, ಮೂರು ರೀತಿ ಪ್ರಶ್ನೆ ಇರ್ತಾವು. ಆ ಮೂರು ಪರ್ಫೆಕ್ಟ್ ಮಾಡಿಬಿಟ್ರೆ ಎರಡು ಅಂಕ ಈಜಿ ಗಳಿಸ್ಬೋದು. ಹಾಗಾಗಿ ಅಲ್ಲಿ ಎರಡು ಅಂಕ, ಬಹುಪದೋಕ್ತಿಯೊಳಗೆ ಎರಡು ಅಂಕ ನಿರೀಕ್ಷೆ ಮಾಡ್ಬೋದು. ಸಮೀಕರಣಗಳ ಆದರ್ಶ ರೂಪ x square plus b x plus c equal to zero, ಅಥವಾ ವರ್ಗ ಸಮೀಕರಣ ಶೋಧಕ ಸೂತ್ರ ಕೇಳ್ಬೋದು, ಅಥವಾ ಒಂದು ಸಮೀಕರಣ ಕೊಟ್ಟಿದ್ರೊಳಗೆ ವರ್ಗ ಸಮೀಕರಣ ಒಂದಿಷ್ಟು ಒಂದಿಷ್ಟು ಆಪ್ಷನ್ಸ್ ಕೊಟ್ಟಿದ್ರಾಗ ವರ್ಗ ಸಮೀಕರಣ ಯಾವ್ದು ಗುರುತಿಸಿ ಅಂತ ಕೇಳ್ಬೋದು. ಹಾಗಾಗಿ ಅಥವಾ ವರ್ಗ ಸಮೀಕರಣದ ಮೂಲಗಳ ಸ್ವಭಾವ ಕೇಳ್ಬೋದು. B square minus four A C ಬೆಲೆ ಸೊನ್ನೆಗೆ ಸಮ ಇದ್ದಾಗ ಮೂಲಗಳು ಏನಾಗ್ತವು, ಇವಿಷ್ಟು ಸಾಧ್ಯತೆಗಳಿದಾವು. ಅಂದ್ರೆ ಆ ವರ್ಗ ಸಮೀಕರಣದ ನಿಮ್ಗೆ ಒಂದಕ್ಕೊಂದು ಅಂಕ ಬೀಳ್ಬೇಕಾದ್ರೆ ಏನೆಲ್ಲ ತಯಾರು ಮಾಡ್ಬೇಕನ್ನೋದು ನಾವು ಒಂದ್ ಅಂಕದ ಪ್ರಶ್ನೆ ಬಗ್ಗೆ ಚರ್ಚೆ ಮಾಡ್ತಿರ್ಬೇಕಾದ್ರೆ ತಿಳಿಸ್ಕೊಡ್ತೇವೆ. ಹಾಗಾಗಿ ಇಲ್ಲಿ ಆಮೇಲೆ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳೊಳಗ ಅಕ್ಕ ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಂದ್ ಅಂಕದ ಎರಡು ಪ್ರಶ್ನೆ ಕೇಳ್ತಾರೆ. ಅಲ್ಲಿ ಒಂದ್ ಅಂಕದ ಎರಡು ಪ್ರಶ್ನೆ ಆಲ್ಮೋಸ್ಟ್ ಒಂದು ನೇರ ಪ್ರ ಸೂತ್ರ ಕೇಳಿರ್ತಾರ. ಒಂದು ಯಾವುದೋ ತ್ರಿಜ್ಯದ ಅಳತೆ ಏಳು ಸೆಂಟಿಮೀಟರ್ ಇದ್ದಾಗ ಗೋಳದ ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಂತ ಕೇಳೋದು, ಡೈರೆಕ್ಟ್ ಒಂದೇ ಸ್ಟೆಪ್ ಕ್ಯಾಲ್ಕುಲೇಷನ್ ಇರ್ತೈತಿ. ಹಾಗಾಗಿ ಅಲ್ಲಿ ಎರಡಕ್ಕೆ ಎರಡು ಅಂಕ ತಗೋಬೋದು. ಈ ಥರ ನಾವು ವಾಸ್ತವ ಸಂಖ್ಯೆಗಳು ಕೂಡ ಒಂದು ಸಂಖ್ಯೆ ನಾವು ವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರೆಯೋದು ಕೇಳ್ಬೋದು, ಸಂಯುಕ್ತ ಸಂಖ್ಯೆ ಬಗ್ಗೆ ಕೇಳ್ಬೋದು. ಹಾಗಾಗಿ ಇಲ್ಲಿ ಮಿನಿಮಮ್ ಎಂಟು, ಹದಿನಾರಕ್ಕೆ ಮಿನಿಮಮ್ ಎಂಟು ತಗೊಳ್ಳೋದು ಹೇಗೆ ಅನ್ನೋದನ್ನ ನಾವು ಒಂದಿಷ್ಟು ಸಂಭಾವ್ಯ ಒಂದಂಕದ ಪ್ರಶ್ನೆಯನ್ನು ಬಿಡಿಸ್ತೇವೆ. ಅದು ಇವಿಷ್ಟು ಸೇರಿಸಿದ್ರೆ ಎಷ್ಟಾಗುತ್ತೆ ಅಂದ್ರೆ ನಲವತ್ತು ಅಂಕ ಆಯಿತು. ಎಂಬತ್ತಕ್ಕೆ ನಲವತ್ತು ಅಂಕ ಅಂದ್ರೆ ಎಷ್ಟು? ಶೇಕಡ ಐವತ್ತು ಅಂಕ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಆಯ್ತು. ಇಲ್ಲಿ ನಲವತ್ತು ತಗೊಂಡ್ರಿ ನೀವು ಇಪ್ಪತ್ತು ಕನಿಷ್ಠ ಅಲ್ಲಿ ಹನ್ನೆರಡು ಹದಿಮೂರು ಅಂತ ಕೊಟ್ಟೆ ಕೊಟ್ಟಿರ್ತಾರ. ಅಂದ್ರೆ ನೀವು ಟೋಟಲ್ ರಿಸಲ್ಟ್ ಕೂಡ ಐವತ್ತೈದು ಐವತ್ತೆಂಟು ಮಾರ್ಕ್ಸ್ ಆಗುತ್ತೆ. ನಾವು ಮಿನಿಮಮ್ ಹೇಳಿದ್ವಿ, ಮತ್ತು ಉಳ್ಕಿದ್ದು ಜಾಸ್ತಿ ಮಾರ್ಕ್ಸ್ ತಗೊಳ್ಳೋದು ಹೇಗೆ ಅನ್ನೋದನ್ನ ಮುಂದಿನ ದಿನಮಾನಗಳಲ್ಲಿ ಚರ್ಚೆ ಮಾಡೋಣ. ಜಸ್ಟ್ ನೀವು ಸೇಫ್ ಅಂತ ತಲುಪ್ರಿ. ಯಾರ್ಯಾರಿಗೆ ಗಣಿತ ಕಷ್ಟ ಅನಿಸೈತಿ, ಇವಿಷ್ಟನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ಖಂಡಿತವಾಗ್ಲೂ ಕೂಡ ನಿಮಗೆ ಮಿನಿಮಮ್ ಎಂಬತ್ತಕ್ಕೆ ನಲವತ್ತು ಅಂಕ ಬಿದ್ದೇ ಬೀಳ್ತಾವೆ. ಈಗ ನಾವು ಮುಂದೆ ನಾಳೆಯಿಂದ ಏನು ಮಾಡೋಣ ಅಂದ್ರೆ, ಫಸ್ಟ್ ಸಮಾಂತರ ಶ್ರೇಣಿಯೊಳಗೆ ಎರಡು ಟೈಪ್ ಇದಾವೆ. ಏನ್ ಸೂತ್ರ ಬಳಸಿ ಸುಲಭವಾಗಿ ನೀವು ಎರಡಕ್ಕೆ ಎರಡು ಅಂಕ ಗಳಿಸೋದು ಹೇಗೆ, ಎಸ್ ಎನ್ ಸೂತ್ರ ಬಳಸಿ ಸುಲಭವಾಗಿ ಎರಡಕ್ಕೆ ಎರಡು ಅಂಕ ಗಳಿಸೋದು ಹೇಗೆ, ಜಸ್ಟ್ ಒಂದೊಂದ ಟಾಪಿಕ್ ತಗೊಂಡು ನಿಮಗೆ ತುಂಬ ಸುಲಭವಾಗಿ ಅರ್ಥವಾಗೋ ರೀತಿಯಲ್ಲಿ ತಿಳಿಸಿ ನೀವು ಪ್ರಾಕ್ಟೀಸ್ ಮಾಡೋಕೆ ಒಂದು ಎಂಟು ಸಮಸ್ಯೆ ಕೊಡ್ತೇವೆ. ಆ ಥರ ನೀವು ಫಾಲೋ ಅಪ್ ಮಾಡ್ತಾ ಹೋದ್ರೆ, ಈ ಟಾನಿಕನ್ನು ದಿನ ಒಂದು ಸ್ವಲ್ಪ ಸ್ವಲ್ಪ ತಗೋತಾ ಹೋದ್ರೆ ಖಂಡಿತವಾಗ್ಲೂ ಕೂಡ ನೀವು ಮ್ಯಾಥಮೆಟಿಕ್ಸ್ ಒಳಗೆ ಗ್ಯಾರಂಟಿ ಶೇಕಡ ಐವತ್ತು ಅಂಕ ಗಳಿಸೇ ಗಳಿಸ್ತೀರಿ ಅಂತ ಹೇಳ್ತಾ ನಿಮ್ಮ ಸ್ಟಡಿಗೆ ಆಲ್ the best. ಮುಂದಿನ ತರಗತಿಯಲ್ಲಿ ಮತ್ತೆ ಎರಡು ಅಂಕ ಅಥವಾ ಮೂರು ಅಂಕದೊಂದಿಗೆ ಸಿಗೋಣ. ಧನ್ಯವಾದಗಳು.